ನಮಸ್ತೆ ವೀಕ್ಷಕರೇ, CS auto motor ವರ್ಲ್ಡ್ಗೆ ನಿಮಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ channel ಮುಖಾಂತರ ಗ್ರಾಹಕರಿಗೆ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸ್ ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ channel ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರ್ಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಈ ವಾಹನದ ಬಗ್ಗೆ ಓನರ್ ಏನು ಹೇಳ್ತಾರೆ ಕೇಳ್ಕೊಂಡು ಬರೋಣ ಬನ್ನಿ. ಹಲೋ.
ಹಾಂ ಸರ್, ಹೇಳಿರಿ ಸರ್.
ನಮಸ್ತೆ ಸರ್.
ನಮಸ್ತೆ ಸರ್.
ಇದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ, ಫೋರ್ಸ್ ತೂಫಾನ್ ಗಾಡಿ?
ಹಾಂ, ಹೌದು ಸರ್.
ಇದು ಮಾಡೆಲ್ ಯಾವ್ದು ಗಾಡಿ?
2009 ಸರ್.
2009?
ಹೌದು ಸರ್.
ಗಾಡಿ ಓನರ್ಶಿಪ್ಪು?
11 ಸರ್.
11 ಓನರ್ಶಿಪ್ ಆಗಿದೆಯಾ?
ಹೌದು ಸರ್.
ಓಕೆ ಸರ್, ಗಾಡಿ ರನ್ನಿಂಗ್ ಎಷ್ಟಾಗಿದೆ ಅಂತ ಗೊತ್ತಾ?
ಸರ್, 3 ಲಕ್ಷ 4 ಲಕ್ಷ ಆಗಿದೆ ಸರ್.
3 ಅಥವಾ 4 ಲಕ್ಷ ಆಗಿರ್ಬೋದಾ?
ಹೌದು ಸರ್.
ಓಕೆ ಸರ್, ಗಾಡಿ ಕಂಡೀಷನ್ ಎಲ್ಲ ಚೆನ್ನಾಗೈತಾ? ಬಾಡಿ ಮತ್ತು ಒಳಗಡೆ ಎಲ್ಲ ಇಂಟೀರಿಯರ್?
ಹಾಂ ಸರ್, ಗುಡ್ ಕಂಡೀಷನ್ ಗಾಡಿ.
ಎಲ್ಲ ಚೆನ್ನಾಗೈತಾ?
ಹೌದು ಸರ್.
ಟಚಪ್ಪು ರೀಪೇಂಟು ಏನಾದರೂ ಆಗಿದೆಯಾ?
ಆಗಿದೆ ಸರ್, ರೀಪೇಂಟಿಂಗ್ ಆಗ್ಯದ, ರೀಪೇಂಟಿಂಗ್ ಆಗ್ಯದ, ರೀಪಾಸಿಂಗ್ನು ಆಗ್ಯದ.
ರೀಪಾಸಿಂಗು ಆಗಿದೆ, ರೀಪೇಂಟಿಂಗು ಆಗಿದೆಯಾ?
ಹೌದು ಸರ್.
ಓಕೆ, ಒಳಗಡೆ ಏನೇನು ಬರುತ್ತೆ?
ಸಿಸ್ಟಮ್ ಅದ ರೀ, ಎಂಪ್ಲಿಫೈರ್ ಬಿಟ್ಟು ಸಿಸ್ಟಮ್ ಎಲ್ಲ ಅದ ಸರ್.
ಸಿಸ್ಟಮ್ ಆಯ್ತಾ?
ಹೌದು ಸರ್.
ಓಕೆ, ಪವರ್ ಸ್ಟೇರಿಂಗ್ ಏನಾದರೂ ಇದೆಯಾ?
ಸರ್, ನಾರ್ಮಲ್ ಪವರ್ ಸ್ಟೇರಿಂಗ್ ಇಲ್ಲ ಸರ್, ನಾರ್ಮಲ್.
ಸೀಟ್ ಕವರ್ ಏನಾದರೂ ಹಾಕ್ಸಿದ್ದೀರಾ?
ಹಾಂ, ಸೀಟ್ ಲೇಟೆಸ್ಟ್ ಅವ ಸರ್ ಒಳಗೆ.
ಲೇಟೆಸ್ಟ್ ಇದಾವ?
ಸೀಟ್ ಲೇಟೆಸ್ಟ್, ಹೌದು ಸರ್.
ಓಕೆ ಸರ್, ಮತ್ತೆ ಎಕ್ಸ್ಟ್ರಾ ಫಿಟ್ಟಿಂಗ್ ಏನೇನು ಮಾಡಿಸಿದ್ದೀರಾ?
ಎಷ್ಟೇ ಏನಿಲ್ಲ ಸರ್, ಅದೇ ಗಾಡಿ ಹಿಂಗೆ ಅದಾವ ನೋಡ್ರಿ ಫೋಟೋದಾಗೆ ಸರ್.
ಅಷ್ಟೇನಾ?
ಹಾಂ, ಹೌದು ಸರ್.
ಓಕೆ ಸರ್, ಗಾಡಿ ಟೈರ್ ಕಂಡೀಷನ್ ಎಲ್ಲ ನಾಲ್ಕು ಚೆನ್ನಾಗಿದಾವ?
ಗುಡ್ ಕಂಡೀಷನ್ ಅವ ಸರ್, ನಾಲ್ಕು ಟೈರ್.
ಎಲ್ಲ ಕಂಡೀಷನ್?
ಎರಡು ಕೇಸಿಂಗ್ ಅದ ಸರ್ ಎಲ್ಲ.
ಓಕೆ, ಗಾಡಿ ಎಷ್ಟು ಬರುತ್ತಿದು ಎವರೇಜು?
14 15 ರೇಂಜ್ ಬರ್ತದೆ ಸರ್.
14 ಕಿಲೋಮೀಟ್ರ್ 15 ಕಿಲೋಮೀಟ್ರ್ ಎವರೇಜ್ ಬರುತ್ತಾ?
ಹಾಂ.
ಚೆನ್ನಾಗಿದೆ ಗಾಡಿ.
Good condition.
Okay, ಇದು ಗಾಡಿ ಡಾಕ್ಯುಮೆಂಟ್ಸು FC ಮತ್ತು ಇನ್ಸೂರೆನ್ಸ್ ಎಲ್ಲ ರನ್ನಿಂಗ್ ಐತಾ?
ಹೌದು ಸರ್, FC 5 ವರ್ಷ ಫ್ರೆಶ್ ಆಗಿದೆ ರೀ ಈಗ.
ಓಕೆ.
ಇನ್ಸೂರೆನ್ಸ್ ಇನ್ನೂ 3 ತಿಂಗಳು ಸರ್.
ಇನ್ಸೂರೆನ್ಸ್ 3 ತಿಂಗಳಿದೆನಾ?
ಹೌದು ಸರ್.
ಓಕೆ, ಇದು ಗಾಡಿ ಮೇಲೆ ಲೋನು ಅಥವಾ ಸಾಲ ಏನಾದರೂ ಇದೆಯಾ?
ಸರ್, ಲೋನ್ ಅದು ಏನಿಲ್ಲ ಸರ್, ಕ್ಲಿಯರ್ ಅದ ರೀ.
ಎಲ್ಲ ಕ್ಲಿಯರ್ ಇದೆಯಾ?
ಹೌದು ಸರ್, ಕ್ಲಿಯರ್ ಅದ.
ಓಕೆ ಸರ್, ಗಾಡಿ ಇರೋದು ಎಲ್ಲಿದ್ದು ಲೊಕೇಶನು?
ಇದು ಗುಲ್ಬರ್ಗ ಸರ್, ಕಲಬುರ್ಗಿ.
ಕಲಬುರ್ಗಿನಾ?
ಹೌದು ಸರ್, ಕಲಬುರ್ಗಿ.
ಓಕೆ, ಅಲ್ಲಿ ಸುತ್ತಮುತ್ತಲು ಹಳ್ಳಿನಾ ಏನ ಕಲಬುರ್ಗಿ?
ಹೌದು ಸರ್, ಸೆಂಟ್ರಲ್ ಜೈಲ್ ಬಂದ್ರೆ ಗಾಡಿ ತೋರಿಸ್ತೀವಿ ನಾವು. ಕಲಬುರ್ಗಿ ಸೆಂಟ್ರಲ್ ಜೈಲ್ ಅದಲ್ಲ ರೀ.
ಹಾಂ.
ಸೆಂಟ್ರಲ್ ಜೈಲ್ ಬಂದ್ರೆ ಗಾಡಿ ತೋರಿಸ್ತೀವಿ.
ಓಕೆ ಸರ್,
ಹಾಂ.
ಗಾಡಿಗೆ ಎಷ್ಟು ಹೇಳ್ತಿದ್ದೀರಾ ರೇಟು?
ಸರ್, ಐದೂವರೆ ಹೇಳಿ ಸರ್, 5,50,000.
5,50,000 ಹೇಳ್ತಿದ್ದೀರಾ?
ಹೌದು ಸರ್.
ಹೆಚ್ಚು ಕಡಿಮೆ ಆಗುತ್ತಾ?
ಆಯ್ತು ಸರ್, ಅದು ಕ್ವಾಲಿಟಿ ಗಾಡಿ ಎದುರು ಬಂದು ನೋಡಿ ಸರ್, ಹೆಚ್ಚು ಕಡಿಮೆ ಮಾಡಿಕೊಡ್ತೀವಿ.
ಹೆಚ್ಚು ಕಡಿಮೆ ಮಾಡಿಕೊಡ್ತೀರಾ?
ಹಾಂ ಸರ್.
ಓಕೆ ಸರ್, ನಮ್ಮ ಕಡೆಯಿಂದ ಕಸ್ಟಮರ್ ಕಳಿಸ್ತೀವಿ.
ಹಾಂ ಸರ್, ಕಳಿಸ್ರಿ, ಏನಾರ ಕಡಿಮೆ ಮಾಡಿ ಕೊಡ್ತೀವಿ ಸರ್.
ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿ ಗಾಡಿ ಬಿಡಿ.